ಮೊದಲಾಗಿ ಸಂಕಲ್ಪ ಮಾಡೋಣ. ಪೆರ್ಡೂರು ಶ್ರೀ ಲಕ್ಷ್ಮೀ ಅನಂತ ಪದ್ಮನಾಭ ದೇವರ ಜೀರ್ಣೋದ್ಧಾರವೇ ನನ್ನ ದೀಕ್ಷೆ. ಜಪಾರಂಭದ ಮೊದಲು ಬೆಳಗ್ಗೆ ಮತ್ತು ಸಂಜೆ ಸ್ನಾನಾನಂತರ ಶ್ರೀದೇವರ ಗೋಪಿಗಂಧವನ್ನು ಹಣೆಗೆ ಹಚ್ಚಿಕೊಳ್ಳಬೇಕು. ನಂತರ ಕೈ ಮುಗಿದುಕೊಂಡು ಋಷಿಭ್ಯೋ ನಮಃ. ಮಂತ್ರದ್ರಷ್ಟಾರ ಋಷಿಗಳಿಗೆ ನಮಸ್ಕಾರ. ಛಂದೋಭ್ಯೋ ನಮಃ. ಮಂತ್ರದ ಛಂದಸ್ಸುಗಳಿಗೆ ನಮಸ್ಕಾರ. ನಂತರ ಧ್ಯಾನ ಮಾಡೋಣ. ಕಣ್ಣು ಮುಚ್ಚಿಕೊಂಡು ಶ್ರೀ ಅನಂತ ಪದ್ಮನಾಭ ದೇವರ ಬಿಂಬವನ್ನು ಹೃದಯದಲ್ಲಿಟ್ಟುಕೊಳ್ಳೋಣ. ಶಿರಸ್ಸಿನ ಹಿಂಭಾಗದಲ್ಲಿ ಶೇಷನನ್ನು ಧರಿಸಿದ ಶಂಖಚಕ್ರ ಗದಾಧಾರಿಯಾದ ದಿವ್ಯ ಮೂರ್ತಿಯಾದ ಕದಳೀ ಪ್ರಿಯನಾದ ಹಾಲುಂಡ ದೇವರಾದ ಶ್ರೀ ಅನಂತ ಪದ್ಮನಾಭ ದೇವರನ್ನು ಧ್ಯಾನಿಸುತ್ತೇನೆ. ಮಂತ್ರ ಜಪ. ಶ್ರೀ ಲಕ್ಷ್ಮೀ ಅನಂತ ಪದ್ಮನಾಭಾಯ ನಮಃ. ಶ್ರೀ ಲಕ್ಷ್ಮೀ ಅನಂತ ಪದ್ಮನಾಭಾಯ ನಮಃ. ಶ್ರೀ ಲಕ್ಷ್ಮೀ ಅನಂತ ಪದ್ಮನಾಭಾಯ ನಮಃ. ಶ್ರೀ ಲಕ್ಷ್ಮೀ ಅನಂತ ಪದ್ಮನಾಭಾಯ ನಮಃ.
ಶ್ರೀ ಲಕ್ಷ್ಮೀ ಅನಂತ ಪದ್ಮನಾಭಾಯ ನಮಃ. ಈ ರೀತಿಯಾಗಿ ಪ್ರತಿನಿತ್ಯವೂ ಪದ್ಮನಾಭನನ್ನು ಧ್ಯಾನಿಸುತ್ತಾ ಜಪಿಸೋಣ. ಪ್ರತಿದಿನವೂ ಈ ಮಂತ್ರವನ್ನು ಜಪಿಸಿದ ನಂತರ ಜಪ ಸಂಖ್ಯೆಯನ್ನು ಹಿಂಭಾಗದಲ್ಲಿರುವ ಕೋಷ್ಟಕದಲ್ಲಿ ಬರೆದಿಟ್ಟುಕೊಳ್ಳಬೇಕು. ಪ್ರತಿ ಸಾರಿ ಮಂತ್ರ ಪಠಿಸುವಾಗಲೂ ಅನಂತ ಪದ್ಮನಾಭನನ್ನು ಕಣ್ಮುಚ್ಚಿ ಧ್ಯಾನಿಸಿಕೊಳ್ಳಬೇಕು. ಮೈಲಿಗೆಗಳು, ಅಶೌಚ ಬಂದಾಗ ಶುದ್ಧಿಯಾಗುವ ತನಕ ಈ ಜಪ ಮಾಡುವುದು ಬೇಡ. 48 ದಿವಸಕ್ಕೆ ಈ ಮಂತ್ರ ಒಂದು ಆವೃತ್ತಿ, ಒಂದು ಮಂಡಲ ಮುಗಿಯುತ್ತದೆ. ನಂತರ ಮತ್ತೆ ಪುನಃ ಜಪ ಆರಂಭ ಮಾಡೋಣ. ಬದುಕಿನ ಉದ್ದಕ್ಕೂ ಈ ಜಪವನ್ನು ನಾವು ಸಾಗಿಸೋಣ. ಜ ಎಂದರೆ ಜನ್ಮಾಂತರದ, ಪ ಎಂದರೆ ಪಾಪ ಎಂದರ್ಥ. ಜಪ ಎಂದರೆ ಜನ್ಮಾಂತರದ ಪಾಪವನ್ನು ಕಳೆದುಕೊಳ್ಳುವ ದೊಡ್ಡ ಸಾಧನ, ಅದನ್ನು ಜಪ ಎನ್ನಲಾಗಿದೆ. ನಾನು ಮಾಡುವಂತಹ ಈ ಪದ್ಮನಾಭನ ಜಪದಿಂದ ಪೆರ್ಡೂರು ಶ್ರೀ ಲಕ್ಷ್ಮೀ ಅನಂತ ಪದ್ಮನಾಭ ದೇವರು ಸುಪ್ರೀತರಾಗಲಿ. ಪೆರ್ಡೂರು ಶ್ರೀ ಲಕ್ಷ್ಮೀ ಅನಂತ ಪದ್ಮನಾಭ ದೇವರು ಜೀರ್ಣೋದ್ಧಾರಗೊಳ್ಳಲಿ. ನಮ್ಮೆಲ್ಲ ಇಷ್ಟಾರ್ಥಗಳನ್ನು ಕರುಣಿಸಲಿ. ಲೋಕಕ್ಕೂ ಹಿತವನ್ನುಂಟು ಮಾಡಲಿ. ಸರ್ವರಿಗೂ ಒಳಿತಾಗಲಿ. ಶ್ರೀಕೃಷ್ಣಾರ್ಪಣಮಸ್ತು.